ಐಶ್ವರ್ಯ ಲಾಡ್ಜ್. ಲಾಡ್ಜ್ ಮೇಲೆ ಹೋಗೋಣ, ನೋಡೋಣ ರೂಮ್ಸ್ ಹೇಗಿದೆ. ದಯವಿಟ್ಟು ಉಗುಳಬೇಡಿ.
ಗಾಡಿ ಇಟ್ಕೊಂಡ್ಬಿಟ್ಟು ಸೇಲ್ ಟ್ಯಾಕ್ಸ್ ಅವರು ಅದಕ್ಕೆ.
ಯಾವ ಸರ್ಕಲ್ ಅಣ್ಣ ಇದು? ಯಾವುದು? ಏನು ಹೆಸರು?
ಸಿದ್ದಪ್ಪ ಸರ್ಕಲ್.
ಸಿದ್ದಪ್ಪ ಸರ್ಕಲ್, ಹಾವೇರಿ ಸಿದ್ದಪ್ಪ ಸರ್ಕಲ್. ಸರ್, ನಮ್ಮದು ರಾಯಚೂರು, ನಾವು ಬೆಂಗಳೂರಿಂದ ಬಂದಿರೋದು. ಹಾವೇರಿ ಗಾಂಧಿ ಸರ್ಕಲ್. ಐಶ್ವರ್ಯ ಲಾಡ್ಜ್ಗೆ ಹೋಗಿದ್ವಿ, ಅಲ್ಲಿ ರೂಮು ಅಷ್ಟಕ್ಕಷ್ಟೇ ಇತ್ತು. ಸೊ ಹಾಗಾಗಿ ಮತ್ತೆ ಇಲ್ಲಿ ನಾವು ಹಾವೇರಿ ಗಾಂಧಿ ಸರ್ಕಲ್ ಹತ್ರ ಬಂದ್ವಿ. ಅಲ್ಲಿ ನೋಡೋಣ, ಇಲ್ಲಿ ಮೇಘ ಲಾಡ್ಜ್ ಅಂತ ಇದೆ, ಚೆನ್ನಾಗಿದೆ ಅಂತ ಇದ್ದರು. ಮೇಘ ಲಾ ರೆಸಿಡೆನ್ಸಿ. ಓಕೆ, ನೋಡೋಣ ಇಲ್ಲಿ ಹೇಗಿದೆ ರೂಮು. ಮೋಸ್ಟ್ಲಿ ಚೆನ್ನಾಗಿದೆ ಅಂತ ಹೇಳಿದರು ನಮ್ಮ ಆಟೋ ಬ್ರದರ್. ನೋಡೋಣ. ಲೆಫ್ಟು, ರೈಟು, ಮತ್ತೆ ರೈಟು. Wait, lodge second floor ಅಂತ. ಹಂಗೆ ವಾಕ್ ಮಾಡ್ಕೊಂಡು ಬಂದ್ಬಿಟ್ಟೆ ನಾನು. ನೋಡೋಣ.
9980 99.
ಓಕೆ, ಹಾಗೆ ಹೋಗೋಣ. ನಮ್ಮ ರೂಮು
347.
207.
ಓಕೆ, ಸೂಪರ್ ಆಗಿದೆ ಲಾಡ್ಜ್. ರೂಮ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇದೇ ರೂಮ್ ಬುಕ್ ಮಾಡಿದ್ದೀವಿ. AC ಬೇಕಂದರೆ AC ಇರುತ್ತೆ, ಫ್ಯಾನ್ ಬೇಕಂದರೆ ಫ್ಯಾನ್ ಇರುತ್ತೆ. ಹಾವೇರಿಗೆ ಬಂದು ಯಾರಾದರೂ ಲಾಡ್ಜ್ ನೋಡಬೇಕಂದ್ರೆ, ಲಾಡ್ಜ್ ಮಾಡಬೇಕು ಅಂತಂದರೆ ಮೇಘಾ ರೆಸಿಡೆನ್ಸಿ ಲಾಡ್ಜಿಗೆ ಬನ್ನಿ, ಚೆನ್ನಾಗಿದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ, ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಹಾವೇರಿ ಗಾಂಧಿ ಸರ್ಕಲ್ಲು. ಗಾಂಧಿ ಸರ್ಕಲ್, ಹಾವೇರಿ ಗಾಂಧಿ ಸರ್ಕಲ್. ಓಕೆ, ನಾವು ಹಾವೇರಿಲಿ ಇವಾಗ ಎದ್ದು ಟಿಫನ್ ಮಾಡೋಣ ಅಂತ ಹೊರಡ್ತಾ ಇದ್ವಿ. ಇದೇ ಲಾಡ್ಜಲ್ಲೇ ನಾವು ಇದ್ದಿದ್ದು, ಮೇಘಾ ರೆಸಿಡೆನ್ಸಿ ಲಾಡ್ಜು ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಈ ಕಡೆ ಬಂದರೆ ರೂಮ್ ಏನಾದರೂ ಹುಡುಕ್ತಾ ಇದ್ದರೆ ಈ ಲಾಡ್ಜಿಗೆ ಬನ್ನಿ, ತುಂಬ ಚೆನ್ನಾಗಿದೆ. ಹಾವೇರಿ ಗಾಂಧಿ ಸರ್ಕಲ್ಲಿಂದ ಇಲ್ಲಿ ವಿನಾಯಕ ಹೋಟೆಲ್ ಇದೆ ಒಂದು. ಟಿಫನ್ ಮಾಡೋಕ್ಕೆ ಹೇಳಿದೆ, ಟಿಫನ್ ಹೋಟೆಲ್ ಇದೆ. ವಿನಾಯಕ ಟಿಫನ್ ಸೆಂಟರ್ ಅಂತ ಒಂದಿದೆ, ಹೋಗಿ, ತುಂಬ ಚೆನ್ನಾಗಿದೆ ಅಲ್ಲಿ ಟಿಫನ್ ಅಂತ ಹೇಳಿದರು. ಟಿಫನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಲ್ಲಿಗೆ. ನೋಡೋಣ ಅಲ್ಲಿ ಹೇಗಿರುತ್ತೆ. ವಿನಾಯಕ ಹೋಟೆಲ್ಗೆ ಬಂದಿದ್ದೀನಿ, ಅವಲಕ್ಕಿ ಆರ್ಡರ್ ಮಾಡಿದ್ದೀನಿ. ನೋಡೋಣ ಹೇಗಿದೆ, ಟೇಸ್ಟ್ ನೋಡೋಣ, ಟೇಸ್ಟ್ ನೋಡೋಣ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೂಪರ್ ಅವಲಕ್ಕಿ. ಮೇಘ ರೆಸಿಡೆನ್ಸಿ ಲಾಡ್ಜ್, ಗಾಂಧಿ ಸರ್ಕಲ್. ಹಾವೇರಿಯಲ್ಲಿ ಆಂಜನೇಯ ದೇವಸ್ಥಾನ ಹತ್ರ ಬಂದ್ವಿ. ಆಂಜನೇಯ ದೇವಸ್ಥಾನ ದರ್ಶನ ಮಾಡಿಕೊಂಡು ಇಲ್ಲಿಂದ ಓಕೆ ಹೊರಡೋದು ನಾವು.